ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ? ಆರಾಮದ್ರ? ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ಲಾಗಲ್ಲಿ ನಿನ್ನೆ ಹೇಳಿದ್ನಲ್ವಾ ವಿಡಿಯೋದಲ್ಲಿ ತಮ್ಮಂದು ಶಾಪ್ ಓಪನಿಂಗ್ ವಿಡಿಯೋ ಬರುತ್ತೆ ನೆಕ್ಸ್ಟ್ ಅಂತ, ಅದೇ ವಿಡಿಯೋ ನೋಡಿ ಇದು. ಹಾಗೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋಗೆ ಲೈಕ್ ಕೊಡಿ, ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ. ನೋಡಿ, ಇವತ್ತು ಏನಪ್ಪ ವಿಶೇಷತೆ ಅಂದರೆ ಶಿವು CSC centre ಹಾಗೂ ಮೊಬೈಲ್ ಶಾಪ್ ಎರಡೂ ಒಂದರಲ್ಲೇ ಪೂಜೆ ಇದೆ ಇವತ್ತು. ಅವನು ಇದೊಂದು ಶಾಪು ನೋಡ್ಕೊಂಡು ಹೋಗ್ತಾನೆ. ಇವತ್ತಿನಿಂದ ಸ್ಟಾರ್ಟ್ ಅವನದು ಎಲ್ಲನೂ. ಇವತ್ತಿನಿಂದ ಅವನಿಗೆ ಒಳ್ಳೆಯದು ಶುಭವಾಗಲಿ ಅಂತ ನೀವು ಕೂಡ ಹಾರೈಸ್ರಿ. ಈ ಇಷ್ಟು ದಿನ ಸ್ವಲ್ಪ ನನ್ನ ತಮ್ಮನಿಗೆ ಕಾಡಾಟ ಇತ್ತು, ಇದೆಲ್ಲ ಇವಾಗ ಹೋಳಾಗಿದೆ. ಅಂದರೆ ಇವಾಗೆಲ್ಲ ಸರಿದಿದೆ, ಇವಾಗ ಒಂದು ಒಳ್ಳೆ ಟೈಮ್ ಬಂದಿದೆ ನೋಡಿ. ಎಲ್ಲ ಸ್ವಾಮಿಗಳ ಕೈಯಿಂದನೇ ಪೂಜೆ ಮಾಡಿಸಿದ್ವಿ. ನಮ್ಮೂರಲ್ಲಿ ಏನಪ್ಪ ಅಂದರೆ ಐನರೇ ಬರ್ತಾರೆ, ಅವರೇ ಬಂದ್ಬಿಟ್ಟು ಪೂಜೆ ಮಾಡ್ತಾರೆ. ನಾವೆಲ್ಲ ರೆಡಿ ಮಾಡಿ ಕೊಟ್ಟಿರ್ತೀವಿ, ಅವ್ರು ಬಂದು ಪೂಜೆ ಮಾಡಿ ಮಂತ್ರ ಹೇಳಿ ಆಮೇಲೆ ಜೇಕರ ಹಾಕಿ ಇದನ್ನೆಲ್ಲ ಮಾಡಿಕೊಟ್ಟು ಹೋಗ್ತಾರೆ. ನೆಕ್ಸ್ಟ್ ಏನೈತಿ ನಾವು ಮುಂದಿನ ಮಾಡ್ಕೊತ ಹೋಗೋದು ನೋಡಿ. ಓಕೆ, ಈ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಇಷ್ಟ ಆದರೆ ಲೈಕ್ ಕೊಡಿ. ಈ ಕಡೆ ಕಾಣಲ್ಲ, ಬ್ಯಾಕ್ ಆಗುತ್ತೆ. ಆಮೇಲೆ ಅದೆಲ್ಲ ಪೂಜೆ ಮುಗಿದ.
ಜಯ ಮಂಗಲಂ ನಿತ್ಯ ಶುಭ ಮಂಗಲಂ.
ಏ ಜಯ ಜಯ ತು ಜಗ ಜನನಿ, ಜಯ ಜಯ ತು ಜಗ ಜನನಿ ಬಗಳಾಂಬಗೆ ಜಯ ಮಂಗಲಂ ನಿತ್ಯ ಶುಭ ಮಂಗಲಂ.
ಜಯ ಮಂಗಲಂ ನಿತ್ಯ ಶುಭ ಮಂಗಲಂ. ಜಯ ಮಂಗಲಂ ನಿತ್ಯ ಶುಭ ಮಂಗಲಂ.
ಏ ಕಾಳಿಕೆಯು ಎನಿಸುತ್ತಲೇ ನೀಳ ಮಧು ಎಂಬುವನ ಮೂಳ ಕೈಟವನೆಂಬ ಸುರರುಗಳ ಕಾಳಿ ಪುರುಷತ್ವವನ್ನು ಶೀಳುತ್ತಲೇ ಮಸ್ತಕವ ಹೋಳು ಮಾಡಿದ ಮಹಾಲಕ್ಷ್ಮಿಗೆ.
ಜಯ ಮಂಗಲಂ ನಿತ್ಯ ಶುಭ ಮಂಗಲಂ. ಜಯ ಮಂಗಲಂ ನಿತ್ಯ ಶುಭ ಮಂಗಲಂ.
ಏ ದುಷ್ಟ ಮಹಿಷಾಸುರನು ಅಷ್ಟ ದಿಕ್ಪಾಲಕರ ಪಟ್ಟಣಕ್ಕೆ ದೊರೆಯಾಗದ ದೇವಾರೋಳು ಕಷ್ಟ ಪರಿಹರಿಸಲು ತಾನಿಷ್ಠೆಯನ್ನು ಮೊರೆಯಿಡಲು ಹುಟ್ಟಿ ಮಹಿಷನ ಕೊಂದ ಪಾಲಾಕ್ಷಿಗೆ.
ಜಯ ಮಂಗಲಂ ನಿತ್ಯ ಶುಭ ಮಂಗಲಂ. ಜಯ ಮಂಗಲಂ ನಿತ್ಯ ಶುಭ ಮಂಗಲಂ.
ಏ ಹಿರಿಯ ಶುಂಭನು ತಾನು ಕಿರಿಯನು ಶುಂಭನು ಸುರರ ಬಾಧಿಸಲವರು ಮೊರೆಯಿಡುತ್ತೀರೆ ಹರಿದು ಹರ್ಷವ ತಾಳಿ ಗುರು ಚಿದಾನಂದ ಭಾರತಿ ದೇವಿಗೆ.
ಜಯ ಮಂಗಲಂ ನಿತ್ಯ ಶುಭ ಮಂಗಲಂ. ಜಯ ಮಂಗಲಂ ನಿತ್ಯ ಶುಭ ಮಂಗಲಂ.
ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಉದಾರ ದೇವಗೆ.
ಕರ್ಪೂರಾರುತಿ ಬೆಳಗಿರೆ ಮುರಾರ ದೇವಗೆ.
ನೀಲಕಂದರ ನಿಗಮ ಗೋಚರ ಬಾಲಚಂದ್ರ ಭರಣಗೆ.
ನೀಲಕಂದರ ನಿಗಮ ಗೋಚರ ಬಾಲಚಂದ್ರ ಭರಣಗೆ.
ಬಾಲಿ ಬಲಿದನು ಹಾಲ ಸವಿದನು ಲೋಕ ಶ್ರೀ ಗುರು ರಾಯಗೆ.
ಕರ್ಪೂರಾರತಿ ಬೆಳಗಿರೆ ಕಾರುಣ್ಯ ಮುರಾರ ದೇವಗೆ.
ವಾರಿದೋಪವ ಶಿರವ ಹರಿದನು ಮಾಲ ರಮಾ ದೇವಗೆ.
ವಾರಿಗೋಪವ ಶಿರವ ಹರಿದನು ಮಾಲ ರಮಾ ದೇವಗೆ.
ಘೋರ ದುರಿತವ ದೂರ ಮಾಡಿದ ಶೂರ ಷಣ್ಮುಖ ನಯ್ಯಗೆ.
ಕರ್ಪೂರಾರತಿ ಬೆಳಗಿರೆ ಕಾರುಣ್ಯ ಮುರಾರ ದೇವಗೆ.
ಶರಣು ಜನಕ್ಕೆ ವರವ ನಿತ್ತನು ಪರಮ ಪಾರ್ವತಿ ಅರಸಗೆ.
ಶರಣು ಜನಕ್ಕೆ ವರವ ನಿಟ್ಟನು ಪರಮ ಪಾರ್ವತಿ ಅರಸಗೆ.
ಹರಿಯೊಳಗಿತ ಮೆರೆಯ ಸ್ವರ್ಣದ ಪುರದ ಸೀತಾರಾಮಗೆ.
ಕರ್ಪೂರಾರತಿ ಬೆಳಗಿರೆ ಕಾರುಣ್ಯ ಮುರಾರ ದೇವಗೆ.
ಕರ್ಪೂರಾರತಿ ಬೆಳಗಿರೆ ಕಾರುಣ್ಯ ಮುರಾರ ದೇವಗೆ.
ಕರ್ಪೂರಾರತಿ ಬೆಳಗಿರೆ ಕಾರುಣ್ಯ ಮುರಾರ ದೇವಗೆ.
ಹರವೋ ಮಂದಾರ ಕುಂದರ ಹರಿಶ್ಚಂದ್ರನ ಪಾರಿಜಾತ ಮಂದಾರ ವಂದನ ಗೀತ ನಿರ್ತಧ್ವನಿ ಕರುಣಾದರ್ಶ ಚಮಾನೈ ಪುಷ್ಪಾಂಜಲಿ ಬೋಧರ್ಪಯಾಮಿ. ಓಂ ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮೋ ನಮಃ. ಓಂ ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿ ದ್ವಂದ್ವಾತೀತಂ ಗಗನ ಸದೃಶಂ ತತ್ವಮಸ್ಯಾದಿ ಲಕ್ಷಣಂ ಏಕಂ ನಿತ್ಯಂ ನಿಮವಚನಂ ಸರ್ವದೇ ಸಾಕ್ಷೀಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುವೇ ತನ್ನಮಾಯಾಮಿ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮೋ ನಮಃ. ಯಶುಭ್ಯಾಂ ಗುಪ್ತಾಂ ದೇವಿ ಸರ್ವಮಂಗಳ ದೈವ ಸಾಂಸನಂತಂ ಜಯ ಜಯ ಮಂಗಲಂ ಜಯ ನಮಃ ಪಾರ್ವತೇಶ್ವರ ಶ್ರೀ ಮಹಾಲಕ್ಷ್ಮೀ ಮಾತಾ ಕಿ ವಿಶ್ವಯೋಗೇಶ್ವರ ಮಹಾರಾಜ್ ಕಿ ರುದ್ರೇಶ್ವರ ಮಹಾರಾಜ್ ಕಿ ಜಯ. ಮಡಿವಾಳೇಶ್ವರ ಮಹಾರಾಜ್ ಕಿ ಜಯ. ಸಾಧು ಸಂತ ಮಹಾರಾಜ್ ಕಿ ಜಯ. ಮಂಗಲಂ ಜಯ ನಮಃ ಪಾರ್ವತೇಶ್ವರ ಮಹಾದೇವ.
ಬಂದ ಪರಿವಾರ.
Thank you.
ನಾವು ಪಡೆಯಲ್ಲ.
ಬಂದ ಭಾಳ ಚಲೋ.
ಓಕೆ ಸ್ನೇಹಿತರೆ, ಇವಾಗ ನೋಡಿ ಎಲ್ಲ ಪೂಜೆ ಮಾಡಿ ಮಂಗಳಾರತಿ ಮಾಡಿ ಎಲ್ಲ ಏನು ಜೈಕಾರ ಹಾಕೋದೆಲ್ಲ ಹಾಕಿಬಿಟ್ಟು ಎಲ್ಲರೂ ಪ್ರಸಾದ ತೊಗೊಂಡು ಹೋದರು. ಆಮೇಲೆ ಏನೈತಿ, ದೊಡ್ಡ ತಮ್ಮನಿಗೆ ಒಂದು ಆಸೆ, ಮೊದಲು ಕಂಪ್ಯೂಟ್ರು ಎಲ್ಲರೂ ಹೇಳಿದ್ರು, ಅವರು ಪೂಜೆ ಮಾಡಿದ ಸ್ವಾಮಿಗಳು ಹೇಳಿದರು, ಪೂಜೆ ಆದ ತಕ್ಷಣ ಸ್ವಲ್ಪ ಆನ್ ಮಾಡಿಬಿಡಿ ಮೊದಲು ಅಯ್ಯ ಅಂತೇಕೆ ಹೇಳಿದ್ರಲ್ವ. ಹೀಗಾಗಿ ಪೂಜೆ ಮಾಡಿದ ತಕ್ಷಣ ಏನೈತಿ ಸ್ವಲ್ಪ ಆನ್ ಮಾಡಿದ್ರಾಯ್ತು ಎಲ್ಲ ಕಂಪ್ಯೂಟ್ರು ಮಷಿನ್ಸ್ ಅಂತ ಹೇಳ್ಬಿಟ್ಟು ಕುಂತ. ದೊಡ್ಡ ತಮ್ಮನ ಆಸೆ ಏನಂತಂದರೆ, ಮೊದಲು ಅಪ್ಪ ಅಮ್ಮನ ನಿಂದ್ರಿಸ್ಬಿಟ್ಟು ಒಂದು ಫೋಟೋ ತಕ್ಕೊಂಡು, ಮೊದಲು ಅವರೇ ಅಲ್ವಾ, ಮೊದಲು ಮಾತೃದೇವೋಭವ ಪಿತೃದೇವೋಭವ ಅನ್ನೋದು ಪಾಲಿಸ್ಬೇಕು ಅಂತ ದೊಡ್ಡ ತಮ್ಮನ ಆಸೆ. ಅಪ್ಪ ಅಮ್ಮನ ನಿಂದ್ರಿಸ್ಬಿಟ್ಟು ಒಂದು ಫೋಟೋ ತೊಗೊಂಡು ಆಮೇಲೆ ಮಷಿನ್ ಸ್ಟಾರ್ಟ್ ಮಾಡಬೇಕು, ಅವರ ಆಶೀರ್ವಾದದಿಂದ ಸ್ಟಾರ್ಟ್ ಮಾಡಬೇಕು ಅನ್ನೋದು ಅವನ ಆಸೆ ಆಗಿತ್ತು. ಹಾಗೆ ಆಯಿತು. ಆಮೇಲೆ ನೋಡಿ ಇವಾಗ ಮಷಿನ್ ಸ್ಟಾರ್ಟ್ ಮಾಡ್ತಾ ಇದ್ದಾನೆ. ಆಮೇಲೆ ಏನು ಗೊತ್ತಾ, ನಮ್ಮ ಮನೆಯಲ್ಲಿ ಚೊಚ್ಚಲು ಮಗಳಂದರೆ ನಾನು. ಅದು ಏನು ಗೊತ್ತಾ, ನಾನು ಹುಟ್ಟಿದ ಒಂದು ಅದೃಷ್ಟನೇ ಆ ಥರ ಅಂತ ಯಾವಾಗಲೂ ನಮ್ಮ ಅಜ್ಜಿ ಕೂಡ ಹೇಳ್ತಾಯಿದ್ರು, ನೀನು ಹುಟ್ಟಿದ ನಕ್ಷತ್ರ, ಆಮೇಲೆ ನೀನು ಹುಟ್ಟಿದ ನೀ ಮನೆಗೆ ಬಂದ ಕಾಲುಗಳಿಗೆ ಹಂಗೈತೆವ, ಅದೃಷ್ಟವಂತೆ ಇದೆ ನೀನು. ಏನೇ ಇದ್ರೂ ಪ್ರತಿಯೊಂದು ನಮ್ಮ ಊರಲ್ಲಿ ನಾವು ರಜೆಗೆ ಊರಿಗೆ ಹೋದಾಗ ಬಿತ್ತುವಂಥ ಕಾಳುಗಳ ಮೊದಲು ಮಾಡಿ ಇದ್ರೊಳಗೆ ಕೈಯಲ್ಲಿ ಕಾಳುಗಳಲ್ಲಿ ಒಂದು ಕೈ ಹಾಕು ವಿಜ್ಜು, ಇವೆಲ್ಲ ಕೈಯಾಡಿಸ್ಬಿಡು ಅಂತೇಕೆ ಹೇಳ್ತಾ ಇದ್ದಾರೆ ನಮ್ಮ ಅಜ್ಜಿ. ಯಾಕಂದರೆ ಕೈಗುಣ ಅಷ್ಟು ಚಲೋ ಐತಂತ, ಅಷ್ಟು ಬೆಳಿತೈತಂತ ಹೇಳ್ತಾಯಿದ್ರು. ಆ ಪ್ರಕಾರವಾಗಿ ಮನೇಲಿ ಅಪ್ಪ ಅಮ್ಮ ಏನಂದರು, ವಿಜು ನೀನೇ ಫಸ್ಟ್ ಬೋಣಿಗೆ ಮಾಡಿಬಿಡಮ್ಮ, ಪೂಜೆ ಆಯ್ತಲ್ಲ ಅಂತೇಕೆ ಅಂದರು. ಹೀಗಾಗಿ ಇವಾಗ ನೋಡಿ ನಾನೇ ಅವನಿಗೆ ಮೊದಲು 101 ರೂಪಾಯಿ ಕೊಟ್ಟೆ. ಅವನಿಗೆ ಕೊಟ್ಟು ಇದನ್ನು ಯಾವಾಗಲೂ ನೀನು ಇಟ್ಕೊರಪ್ಪ ಅಂತ ಅವನಿಗೆ ಆಶೀರ್ವಾದ ಮಾಡಿ 101 ರೂಪಾಯಿ ಕೊಟ್ಟೆ. ಇದು ಯಾವಾಗಲೂ ಇನ್ನೂ ಜಾಸ್ತಿ ಬಳಸ್ಕೊಂಡು ಹೋಗ್ಬೇಕು, ಇದು 101 ರೂಪಾಯಿ, ಇದು ನೀನು ಫಸ್ಟ್ ಬೋಣಿಗೆ ಅಲ್ವಾ, ಇದು ಮುಂದೆ ನಿನಗೆ ಲಕ್ಷಗಟ್ಟಲೆ ಬೆಳಿತೈತಿ ಅಂತ ಹೇಳಿಬಿಟ್ಟು ಆಶೀರ್ವಾದ ಮಾಡಿ ಕೊಟ್ಟೆ. ಫಸ್ಟ್ ಜೆರಾಕ್ಸ್ ಮಾಡಿದ್ದು ನಂದೇ ನೋಡಿ. ಅದು ಏನು ಗೊತ್ತಾ, ಒಂದು ಖುಷಿ. ನನ್ನ ತಮ್ಮ ಎಲ್ಲರೂ ನಾಲ್ಕು ಜನರ ಮಧ್ಯೆ ಬೆಳೀಲಿ, ಇನ್ನೂ ಚೆನ್ನಾಗಿರಲಿ. ದೊಡ್ಡವನು ಒಂದು ಲೈಫಲ್ಲಿ ಸೆಟ್ಲ್ ಆಗಿದ್ದಾನೆ, ಅವನು ಇಂಜಿನಿಯರ್ ಅದಾನೆ ಅವನು, ಇವನು ಎಲ್ಲ ಎಜುಕೇಷನ್ ಆಗೈತಿ, ಎಲ್ಲ ಫುಲ್ ಟ್ಯಾಲೆಂಟ್ ಇದ್ದಾನೆ ಶಿವು, ಗೊತ್ತು ನಿಮ್ಗೆಲ್ಲರಿಗೂ.
ಅದಕ್ಕೆ ದೊಡ್ಡ ಮಗ ಬೇರೆ ಕಡೆ ಎಲ್ಲ ಹೋಗ್ತಾನೆ ಡ್ಯೂಟಿ ಮೇಲೆ.
ಆಮೇಲೆ ಇಬ್ಬರು ಮಕ್ಕಳು ಬೇರೆ ಬೇರೆ ಕಡೆ ಅಂತ ಹೋದರೆ ಹೇಗೆ, ಸಣ್ಣ ಮಗ ಹತ್ರನೇ ಇರಲಿ, ಯಾಕಂದರೆ ಅಪ್ಪ ಅಮ್ಮನಿಗೂ ಏನು ವಯಸ್ಸು ಆಗ್ತಾ ಬರುತ್ತಲ್ವ, ಹೀಗಾಗ್ಬಿಟ್ಟು ಊರಲ್ಲೇ ಇರೋದಕ್ಕೆ ಇವನಿಗೊಂದು ಬಿಸ್ನೆಸ್ ಇದೊಂದು ಹಾಕಿ ಕೊಟ್ಟಿದ್ದಾರೆ ನೋಡಿ. ಇವನು ಹಾಗೆ CSC centre ಜೊತೆಗೆ ಮೊಬೈಲ್ ರಿಪೇರಿ ಶಾಪ್ ಕೂಡ ಇಟ್ಟಿದ್ದಾನೆ ಅವನು. ಅದನ್ನು ಕೋರ್ಸ್ ಮುಗಿಸ್ಕೊಂಬಂದಿದ್ದಾನೆ. ಮೊಬೈಲ್ ಎಲ್ಲನೂ ಇದನ್ನು ಮೊಬೈಲ್ ಶಾಪು, ಆಮೇಲೆ CSC centre ಎರಡು ಒಂದರಲ್ಲೇ ನೋಡ್ಕೊಂಡು ಹೋಗ್ತಾ ಇದ್ದಾನೆ. ನೀವು ಕೂಡ ಇವನಿಗೆ ಹರಸ್ರಿ, ಆಶೀರ್ವಾದಿಸ್ರಿ. ನೀವು ಕೂಡ ತುಂಬ ಇವನಿಗೆ ಒಳ್ಳೇದಾಗಲಿ ಅಂತ ಆ ದೇವರಲ್ಲಿ ಬೇಡ್ಕೊಳ್ರಿ. ಯಾಕಂದರೆ ಸ್ವಲ್ಪ ದಿನ ನನ್ನ ತಮ್ಮನಿಗೆ 7.5 ಅಂದರೆ ಟೈಮ್ ಸರಿ ಇದ್ದಿದ್ದಿಲ್ಲ, ಆ ಥರ ಟೈಮ್ ಇತ್ತು. ಒಂದು 4-5 ತಿಂಗಳಾಗಿತ್ತು ಒಂದು ಇದರಲ್ಲಿ ಇದ್ದ ಅವನು. ಇವಾಗ ಅವನದೆಲ್ಲ ಹೋಳಾಯಿತು. ಇವಾಗ ಅವನಿಗೊಂದು ಕೈ ಹಿಡಿಯಾಕತೈತಿ, ಒಂದು ಲಕ್ ಅನ್ನೋದು, ಒಂದು ಒಳ್ಳೆಯ ಇದು ಅನ್ನೋದು. ಹೀಗಾಗಿ ನೀವು ಕೂಡ ಹರಸ್ರಿ ಅವನಿಗೆ, ಒಳ್ಳೆಯವರು ಎಲ್ಲನೂ ಒಳ್ಳೆ ರೀತಿಯಿಂದ ಆಗಲಿ ಅಂತ ಹೇಳಿಬಿಟ್ಟು ನೀವು ಕೂಡ ಅವನಿಗೆ ಆಶೀರ್ವಾದಿಸ್ರಿ.
ಓಕೆ ಸ್ನೇಹಿತರೆ, ಬನ್ನಿ ಎಲ್ಲರೂ ಟಿಫಿನ್ ಮಾಡೋಣ. ಪೂಜೆ ಆಯಿತು, ಪೂಜೆ ಆದಮೇಲೆ ಟಿಫಿನ್ ಮಾಡ್ತಾಯಿದ್ವಿ. ಸಾರಿ, ವಿಡಿಯೋ ತೊಗೊಳೋದಾಗಲಿಲ್ಲ. <laughs> ಟಿಫಿನ್ ಮಾಡಿದ ಮೇಲೆ ಪೂಜೆ ಆದಮೇಲೆ ಸ್ವಲ್ಪ ನಾನು ಊರಿಗೆ ಹೋಗೋ ಗಡಿಬಿಡಿಯಲ್ಲಿ ತಯಾರಾಗ್ತಾಯಿದ್ದೆ. ಸಜ್ಜಕದ ಹೋಳ್ಗೆ ಮಾಡಿದ್ವಿ. ಸಜ್ಜಕದ ಹೋಳ್ಗೆ, ಅನ್ನ, ಸಾರು, ಪಲ್ಯ, ನೈವೇದ್ಯಕ್ಕೆ ಇಷ್ಟು ಎಲ್ಲ ಮಾಡಿದ್ವಿ. ಆಮೇಲೆ ವಿಡಿಯೋ ತೊಗೊಳೋದಾಗಲಿಲ್ಲ. ಹಾಗೆ ಸ್ವಲ್ಪ ಫೋಟೋ ಶೂಟ್ ಮಾಡ್ತಾಯಿದ್ವಿ ನೋಡಿ. ದೊಡ್ಡ ತಮ್ಮ ಇದ್ನಂದರೆ ಹಾಗೆ ನಾವು ಯಾವಾಗಲೂ ಫೋಟೋ ಶೂಟ್ ಮಾಡ್ಕೊತಾನೆ ಇರ್ತೀವಿ. ಎಲ್ಲರೂ ಒಟ್ಟಿಗೆ ಸೇರಿರ್ತೀವಿ. ಅದು ಏನೋ ಒಂದು ಕ್ರೇಜ್, ಫೋಟೋ ತಗೋಕೋಬೇಕು ಎಲ್ಲರೂ ಸೇರಿದಾಗ ಅಂತ ಹೇಳ್ಬಿಟ್ಟು. ಒಟ್ಟು ರೆಡಿ ಆಗ್ರಿ ಅಕ್ಕ, ಸೀರೆ ಉಟ್ಕೊರಿ ಅಕ್ಕ, ರೆಡಿ ಆಗ್ರಿ ಅಕ್ಕ ಅಂತಿರ್ತಾನೆ. ಹಾಗೆ ಅವನು ಕೂಡ ಫೋಟೋ ಶೂಟ್ ಮಾಡ್ದೆ. ಎಲ್ಲರೂ ಕೂಡ ಫೋಟೋ ಶೂಟ್ ಮುಗಿಸ್ಕೊಂಡು ನಂತರ ಎಲ್ಲರೂ ಖುಷಿ ಅನ್ನಿಸ್ತು. ನೀವು ಕೂಡ ಹರಸ್ರಿ ಹಾರೈಸ್ರಿ, ಎಲ್ರಿಗಿಂತ ನಿಮ್ಮ ಸಪೋರ್ಟ್ ಮುಖ್ಯ ನೋಡ್ರಿ. ಅವನಿಗೆ ಒಳ್ಳೇದಾಗಲಿ ಅಂತ.
ಓಕೆ ಸ್ನೇಹಿತರೆ, ಇವಾಗ ಎಲ್ಲ ಪೂಜೆ ಆಯಿತು, ಪುನಸ್ಕಾರ ಆಯಿತು, ಊರಿಗೆ ಹೋಗ್ಬೇಕಂತ ರೆಡಿ ಆಗಿದ್ವಿ. ಅಕ್ಕ ಸ್ವಲ್ಪ ಫೋಟೋ ತಗೊಳ್ಳೋಣ ಬಾ ಅಕ್ಕ, ಮತ್ತೆ ಯಾವಾಗ ಸಿಗ್ತೀವಿ ಏನೋ ಅಂತ ಈಕೆ ಅಂದ ತಮ್ಮ ದೊಡ್ಡವನು, ಯಾಕಂದ್ರೆ ಅವನು ಡ್ಯೂಟಿ ಮೇಲೆ ಇರ್ತಾನೆ. ಅದಕ್ಕಂತ ಹೇಳೇನೆ ಇವಾಗ ಸ್ವಲ್ಪ ಫೋಟೋ ತಕ್ಕೊಂಡ್ವಿ.
ಕೋಟಿದು.
ಫೋಟೋ ತಕ್ಕೊಂಡು ಹಿಂಗಾಗಿ ಅಮ್ಮನ ಸೀರೆ, ನಾನು ಸೀರೆ ಅಲ್ಲೇ ಬಿಟ್ಟು ಬಂದಿದ್ದೀನಿ.
ತಿರುಗಿ ಹೇಳ್ತೀನಿ. ಇನ್ನೊಂದ್ ಸ್ವಲ್ಪ ಹೇಳ್ತೀನಿ.
ಅಮ್ಮನ ಸೀರೆ, ಸೀರೆಗೆ ಬ್ಲೌಸ್ಗೂ ಸ್ವಲ್ಪ ಮ್ಯಾಚ್ ಆಗಿಲ್ಲ.
ಜಗ್ ಬಿಡ, ಹಿಂಗ್ ಜಗ್ ಬಿಡ, ಜಗ್ ಬಿಡದನ.
ಇಲ್ಲ ಯಪ್ಪ ಯಪ್ಪ ಜಗ್ಬೇಡ ಯಪ್ಪ, ನಿನ್ನ ಅವನ ಪ್ರಾಣ ಎದುರಾಗೈತಿ.
ಹಿಂಗ್ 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 ಜಗ್ಗ ಅದಕ್ಕಂತವ. ಹೋಗವ ಕಷ್ಟಪಟ್ಟು ದುಡ್ದು ರೊಕ್ಕ ಕೊಟ್ಟು ತಗೊಂಡಿದ್ದವು.
ಎಲ್ರು ಕಷ್ಟಪಟ್ಟೆ ದುಡಿತಾರ ತಮ್ಮ, ಯಾರೇನು ಖುಷಿ ಖುಷಿ ಅಂತ ದುಡಿತಾರ? ಎಲ್ರು ಕಷ್ಟಪಟ್ಟು ದುಡಿದ್ರೇನೆ ದುಡ್ಡು ಬರೋದು.
ಫೋಟೋ ತೆಗಿ.
ಹೌದಲ್ಲಪ್ಪ? ನೀನ್ ಜಿಗದಾಡ್ಕೊಂಡು ದುಡಿತಿದ್ದಾನೆ.
ಮಮ್ಮಿ, ಫೋಟೋ ತೆಗಿ.
ಯಪ್ಪ, ಸಿಕ್ಕಾಪಟ್ಟೆ ಕಾಮಿಡಿ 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 ಕಾಮಿಡಿ. ಇವಾಗ ಹೋಗ್ತೀನಿ ಊರಿಗೆ, ಹೋದ ಬಳಕೆಲ್ಲ ನೆನಪು ಮಾಡ್ಕೊಂತ ಕೂತಿರ್ತೀನಿ. ಯಾಕೆ ಕುಂದ್ರ ಬಿಡು, ಕುಂತ್ರ ಸರಿ ಬರಲ್ಲ, ನಿಂದ್ರು.
ರೊಕ್ಕ ತಗೊಂತೀರಿ ಏನು?
ಓಕೆ ಸ್ನೇಹಿತರೆ, ಇವತ್ತು ನನ್ನ ತಮ್ಮ CSC centre open ಮಾಡ್ದ. ಎಲ್ಲರೂ ಹರಸಿ, ನೀವು ಕೂಡ ವಿಶ್ ಮಾಡಿ. ಇನ್ನೂ ಹೆಚ್ಚೆಚ್ಚಿಗೆ ಬೆಳಿಬೇಕು ಅವನು. ಇವಾಗ ಚಿಕ್ಕ ಮಗು, ದೊಡ್ಡವನಾಗಿ ಬೆಳಿಬೇಕು. ಆ ಥರ ನೀವೆಲ್ಲರೂ ವಿಶ್ ಮಾಡಿ, ಆಲ್ the best ಹೇಳಿ ಎಲ್ಲರೂ. ನಾನಂತೂ ಇವಾಗಲೇ ಹೇಳ್ತಾ ಇದ್ದೀನಿ, ಚಂದಾಗಿ ಬೆಳೀತಮ್ಮ,
ಎಲ್ಲ ನಿಮ್ಮ ಆಶೀರ್ವಾದ, ಹಿರಿಯರ ಆಶೀರ್ವಾದ.
ಚಂದಾಗಿ ಬೆಳಿ, ಚಂದಾಗಿ ಬೆಳಿಯಪ್ಪ. ಎಲ್ಲರದಿಂದನೂ ಎಲ್ರದ್ದು ಪ್ರೀತಿ ವಿಶ್ವಾಸ ಗಳಿಸ್ಕೊ ಅಂತ ಹೇಳ್ತೀನಿ. ಚಂದಾಗ ಇದು ಮಾಡು, ಒಂದು ಲೆವೆಲ್ದೊಳಗೆ ಬರಬೇಕು. ಅಣ್ಣ ಹ್ಯಾಂಗೆ ಒಂದು ಪೊಸಿಷನ್ದೊಳಗೆ ಅದನ್ನ ಅಣ್ಣನಕ್ಕಿಂತ ಹೆಚ್ಚಿಗೆ ನೀನು ಬೆಳಿಬೇಕು. ನಾವೊಂದು ಆಶಿಸ್ತೀನಿ, ನೀವು ಕೂಡ ಹರಸ್ರಿ ಅವನಿಗೆ. ನೀವು ಆಲ್ the best ಹೇಳಿ.
ಓಕೆ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ ಒಂದು ಕಮೆಂಟ್ ಬಾಕ್ಸ್ನೊಳಗೆ ಕಮೆಂಟ್ ಹಾಕಿ ಹೇಳಿ. ಹಾಗೆ ನೀವು ಕೂಡ ಆಲ್ the best ಹೇಳೋದನ್ನು ಮರಿಬೇಡಿ. ಯಾಕಂದರೆ ನಿಮ್ಮ ಹರಕೆ ಹಾರೈಕೆ ಆಮೇಲೆ ನಿಮ್ಮದೊಂದು ವಿಶಸ್ಸು ತುಂಬ ಮುಖ್ಯ ಅವನಿಗೆ. ಇವಾಗ ಹೊಸದಾಗಿ ಸ್ಟಾರ್ಟ್ ಮಾಡಿದ್ದಾನೆ, ತುಂಬ ಇಂಟೆಲಿಜೆಂಟು, ತುಂಬ ಟ್ಯಾಲೆಂಟ್ ಇದ್ದಾನೆ ತಮ್ಮ. ನೀವು ಕೂಡ ಅವನಿಗೆ ಒಳ್ಳೆಯದಾಗಲಿ ಅಂತ ಆಶೀರ್ವದಿಸಿ. ಓಕೆ, ಈ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸ್ನೊಳಗೆ ಹೇಳಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ನ ಟಚ್ ಮಾಡಿ. ನಾನು ಹಾಕುವಂಥ ವಿಡಿಯೋ ನೋಟಿಫಿಕೇಷನ್ ಆಗಿ ನಿಮಗೆ ಫಸ್ಟ್ ಬರುತ್ತೆ. ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ. Thanks for watching.